ನಿನಗೇನಾದರೂ ತಲೆ ಐತೇನೋ? ಕೃತಜ್ಞತೆನೇ ಇಲ್ಲದೆ ಇರೋರ್ಗೆ ಹೋಗಿ ಸಹಾಯ ಮಾಡಿದ್ಯಲ್ಲ ನೀನು, ಯಾವ ರೀತಿ ಇಲ್ಲೇ ಅವ್ರಿಗೆಲ್ಲ ಬೈಬೇಕಾಗಿರೋದು, ನಿನಗೆ ಬೈಬೇಕು ಕಣ. ಕೇಳ್ದೇನೆ ಯಾಕೆ ಕೊಟ್ಟೆ? ಯಾರಿಗಾದರೂ ಹೊಟ್ಟೆ ಹಸಿವಿದ್ರೆ ಅವರು ಅಣ್ಣ ಅಪ್ಪ ಅಂತ ಅಂದಾಗ ಮೃಷ್ಟಾನ್ನ ಭೋಜನ ಬೇಕಾದರೂ ಕೊಡು ಅವ್ರಿಗೆ. ಅವರು ನಿನ್ನನ್ನು ಸಾಯೋವರೆಗೂ ನೆನೆಸ್ಕೊಳ್ತಾರೆ, ಅಯ್ಯೋ ಪುಣ್ಯಾತ್ಮ, ನಿನ್ನ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿರ್ಲಯ್ಯ ಅಂತೇಳಿ ಹೃದಯದಿಂದ ಆಶೀರ್ವಾದ ಮಾಡ್ತಾರೆ, ಅಂತರಾಳದಿಂದ ಆಶೀರ್ವಾದಿಸ್ತಾರೆ. ಅದು ಬಿಟ್ಬಿಟ್ಟು ನೀನು ಹೊಟ್ಟೆ ತುಂಬಿರೋನು ಊಟ ಕೊಟ್ಟರೆ, ಅಯ್ಯ ಅವನೇನು ನನ್ನನ್ನು ಬಿಕಾರಿ ಅಂತ ತಿಳ್ಕೊಂಬಿಟ್ಟವನೇ, ಮನೇಲೆಲ್ಲ ಚೆನ್ನಾಗಿ ತಿಂದು ತೇಗಿ ಕಸ ಮುಸುರೆ ಮಿಕ್ಕಿರೋದನ್ನ ಈ ದನಕ್ಕೆ ಹಾಕ್ತಾರಲ್ಲ ಆ ರೀತಿ ನನಗೆ ಊಟ ಮಿಕ್ಕಿರೋದನ್ನ ಕೊಡ್ತಾವನೆ, ಎಷ್ಟು ಗಾಂಚಲಿ ಇರ್ಬೋದು ಅವನಿಗೆ, ಏನಂತ ತಿಳ್ಕೊಂಬಿಟ್ಟವನು, ನಾನೇನು ಬಿಕಾರಿ ಅಂತ ತಿಳ್ಕೊಂಬಿಟ್ಟಿದ್ದೀನಿ, ಹಾಗೆ ಹೀಗೆ ಅಂತ ವಿಚಿತ್ರವಾಗಿ ನಿನಗೆ ಹೃದಯದಲ್ಲಿ ಚಾಕು ಬಗದಂಗೆ ಬಗದಾಕ್ಬಿಡ್ತಾನೆ ಮಾತಿನಿಂದ. ಯಾತಕ್ಕೆ? ನಿನಗೆ ಸರಿಯಾಗಿ ಮಾಡೋನವನು, ಅವನು ಮಾಡಿರೋ ತಪ್ಪಲ್ಲ, ನೀನು ನಿನಗೆ ತಪ್ಪು, ನಿಂದು ತಪ್ಪು. ನೀನು ಕೇಳದನೆ ಯಾಕೆ ಸಹಾಯ ಮಾಡಿದೆ ಅವನು? ಮೊದಲು ನೀನು ಮಾಡೋದಲ್ಲ ಆ ರೀತಿ. ಈಗ ಅವನು ಮಾಡಿರೋದನ್ನ ಕೃತಜ್ಞತೆ ಇಲ್ಲ ಅವನಿಗೆ, ಬಾಯಿಗೆ ಬಂದಂಗೆ ಬೈತಾವನು. ಬೈಸ್ಕೊ, ಸಹಾಯ ಮಾಡಿ ದುಡ್ಡು ಕೊಟ್ಟು ಅವ್ರಿಗೇನೋ ನಿನ್ನ ಹೆಸರು ಪಡ್ಕೊಳ್ಬೇಕು ಅನ್ನೋ ನಿನ್ನ ತೆವಲ್ಗೋಸ್ಕರ ಅವ್ರಿಗೆ ಸಹಾಯ ಮಾಡಿದ್ಯಾ, ಆದರೆ ಅವ್ರಿಗೇನಾದ್ರೂ ಕೃತಜ್ಞತೆ ಇದೆ. ನಾನು ಹೇಳ್ತಿರೋದು ನಿನಗೆ ಹರ್ಟ್ ಆಗ್ಬೋದು, ಬಟ್ ಏನೇ ಮಾಡಿದ್ರು ನೀನು ಮಾಡಿರೋದು ಒಂದು ಚೆನ್ನಾಗಿ ತಿಳ್ಕೊ. ನಮ್ಮ ಗುರುಗಳು ಹೇಳ್ಕೊಟ್ಟಂತಹ ಅತ್ಯದ್ಭುತವಾದ ಬ್ರಹ್ಮವಿದ್ಯೆ ಇದು. ಗಾಯ ಮಾಡ್ಕೊಂಬರ್ತಾರೆ, ಮುಲಾಮಚ್ಚಿ ಕಳಿಸುವಂತ. ಇದರ ಇದರ ಸ್ವಾರಸ್ಯ ಸಿದ್ಧಾಂತ ಎಷ್ಟು ಚೆನ್ನಾಗಿದೆ ನೋಡಿ. ಗಾಯ ಮಾಡ್ಕೊಂಬರ್ತಾರೆ, ಮುಲಾಮಚ್ಚಿ ಕಳಿಸು. ಡಾಕ್ಟ್ರ್ ಏನು ಮಾಡ್ತಾರೆ? ನೆಗಡಿ ಆಗೈತೆ, ಮಾತ್ರೆ ಕೊಡ್ತಾರೆ. ಕಿವಿ ನೋವು ಮಾತ್ರೆ, ಕಣ್ಣು ನೋವು, ಕೆಮ್ಮು, ಜ್ವರ ಎಲ್ಲದಕ್ಕೂ ಮಾತ್ರೆ ಕೊಟ್ಟು ಕಳಿಸ್ತಾರೆ. ಅಷ್ಟೇ. ಅಷ್ಟು ಬಂದವ್ರಿಗೆ ಹೋಗಿ ದಾರಿಲಿ ನಿಂತ್ಕೊಂಡು ಮೈ ಕಿಡ್ಕಡೆ ಬರಯ್ಯ, ಯಾರ್ಯಾರಿಗೆ ಹುಷಾರಿಲ್ಲ ಎಲ್ಲ ನಾನು ವಾಸಿ ಮಾಡ್ತೀನಿ ವಾಸಿ ಮಾಡ್ತೀನಿ ಬನ್ನಿ ಬನ್ನಿ ಸರ್, ನನಗೇನು ಜ್ವರ ಇಲ್ಲ, ಏ ಬಾದ್ರು ಬಾಯಿಲ್ಲ ಸುಮ್ಮನೆ ಇಂಜೆಕ್ಷನ್ ಕೊಡ್ತೀನಿ ಮಾತ್ರೆನು, ಆ ಥರ ಏನೋ ಡಾಕ್ಟ್ರ್ ಮಾಡ್ತಾರೆ. ಅದೇ ಕೆಲಸನ ನೀನು ಮಾಡಿರೋದು. ಅವ್ರು ಡಾಕ್ಟ್ರ್ ಹೇಳಿಲ್ಲ, ಉದಾಹರಣೆಗೆ ಹೇಳ್ತಾನೆ, ಬಟ್ ಅದೇ ಕೆಲಸ ನೀನು ಮಾಡಿರೋದು. ಸುಮ್ಮ ಸುಮ್ಮನೆ ಇಲ್ಲ, ಒಂದು ಕ್ಲಿನಿಕ್ ಓಪನ್ ಮಾಡಿ ಇಟ್ಕೋಬೇಕು. ಯಾರೋ ಬರ್ತಾರೆ ಪೇಷಂಟ್, ಅವ್ರಿಗೆ ಮೆಡಿಸನ್ ಕೊಟ್ಟು ಕಳಿಸ್ಬೇಕು, ಇಂಜೆಕ್ಷನ್ನು ಔಷಧಿ ಏನೋ ಕೊಟ್ಟು ಕಳಿಸ್ಬೇಕು. ಅದು ಬಿಟ್ಬಿಟ್ಟು ನಿನ್ನ ಥರ ಹೋಗೋ ಬರೋರ್ಗೆ ಎಲ್ಲರಿಗೂ ಹೋಗಿ ಸ್ಥಾನ ಸಹಾಯ ಮಾಡ್ಕೊಂಡಿದ್ರೆ ಕೃತಜ್ಞತೆ ಇರಬೇಕು ಮನುಷ್ಯನಿಗೆ. ಯಾರಿಗೆ ಕೃತಜ್ಞತೆ ಇಲ್ಲ, ಕೃತಜ್ಞತೆಯನ್ನು ತೋರಿಸೋದಿಲ್ಲ, ವ್ಯಕ್ತಪಡಿಸೋದಿಲ್ಲ, ಆಂತರಿಕವಾಗಾದರೂ ಕೃತಜ್ಞತೆ ಇಲ್ಲ, ಇಂಥವ್ರಿಗೆ ನೀನು ಮಾಡಿ ಏನೇ ಸಹಾಯ ಮಾಡಿದ್ರೂ ಇದೆಲ್ಲವೂ ಪಾಪಕೃತ್ಯವಾಗುತ್ತೆ.
ಆದ್ರಿಂದ ಇಲ್ಲ, ನೀನು ಇನ್ನೊಂದು ಕೆಲಸ ಮಾಡು, ಅವ್ರ ಕೃತಜ್ಞತೆ ಇಲ್ಲದಿದ್ರು ಕೊಟ್ಬಿಡು, ಮರ್ತು ಬಿಡು, ಯಾರ ಹತ್ರನೂ ಹೇಳ್ಕೊಳ್ಬೇಡ. ಅವ್ರು ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ, ಬೊಗಳ್ಕೊಂಡ್ರೆ ಬೊಗಳ್ಕೊಳ್ಳಿ, ನೀನು ಮಾಡಕ್ಕೆ ಹೋಗ್ಬೇಡ. ಈಗ ಅಲ್ಲೆಲ್ಲ ಮಾಡೋದು ಬಂದ್ಬಿಟ್ಟು ಹಿಂಗೆ ಮಾಡ್ತಾವನೆ ಹಿಂಗೆ ಮಾಡ್ತಾವನೆ ಅಂತಂದ್ರೆ ತಪ್ಪು ಅವಂದಲ್ಲ, ನಿಂದು. ಯಾಕೆ ಕೊಡ್ಬೇಕಿತ್ತು ಅವನಿಗೆ? ಏನೋ ನಿನ್ನ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ, ನಾನು ಹೇಳೋದು ನಿನಗೆ ತಲೆ ಒಳಗಡೆ ಹೋಗ್ತಾ ಇದೆಯಲ್ವ ಅದು ಗೊತ್ತಿಲ್ಲ. ನೋಡಪ್ಪ, ನಿನ್ನ ಮುಂದಿನ ಜೀವನ ಹೇಗೋ ಏನೋ.